ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ಇವತ್ತು ನವರಾತ್ರಿಯ ನಾಲ್ಕನೇ ದಿನದ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಕೂಷ್ಮಾಂಡ ದೇವಿಯ ಆರಾಧನೆಯನ್ನ ಮಾಡಲಾಗಿತ್ತು. ಸೃಷ್ಟಿಯ ಜನನಕ್ಕೆ ಕಾರಣವಾದ ತಾಯಿ ಕೂಷ್ಮಾಂಡ ದೇವಿ. ಒಂದು ಜೀವದ ಜನನವಾಗಬೇಕಾದರೆ ಹೆಣ್ಣು ಗರ್ಭವತಿ ಆಗಲೇಬೇಕು. ಬ್ರಹ್ಮಾಂಡವು ಸಂಪೂರ್ಣ ಕತ್ತಲೆ ಮತ್ತು ಶೂನ್ಯವಾಗಿದ್ದಾಗ ದೈವಿಕ ತಾಯಿಯಾದ ಮಾ ಕೂಷ್ಮಾಂಡ ದೇವಿ ಮುಗುಳು ನಗುತ್ತಾಳೆ. ಈ ನಗುವಿನಿಂದ ಜೀವ ಮತ್ತು ಬೆಳಕು ಚಿಗುರಿ ಗ್ಯಾಲಕ್ಸಿ, ಪ್ಲಾನೆಟ್, ಸಸ್ಯಗಳು, ಪ್ರಾಣಿಗಳು ಮತ್ತು ಮನುಷ್ಯ ಅಸ್ತಿತ್ವಕ್ಕೆ ಬರುತ್ತಾರೆ. ಹೀಗಾಗಿ ಕೂಷ್ಮಾಂಡ ದೇವಿಯನ್ನು ಬ್ರಹ್ಮಾಂಡದ ಆದಿ ಸ್ವರೂಪಿಣಿ ಅಂತ ಕರೀತಾರೆ. ಹಾಗೆ ಸ್ವರೂಪ ಶಕ್ತಿ ಅಂತ ಕೂಡ ಕರೀತಾರೆ. ಕ್ರೂ ಅಂದ್ರೆ ಸ್ಮಾಲ್, ಶ್ಮ ಅಂತಂದ್ರೆ ಎನರ್ಜಿ, ಅಂಡ ಅಂತಂದ್ರೆ ಕಾಸ್ಮಿಕ್ ಎಗ್ ಅಂತ ಹೇಳ್ಬೋದು. ಕ್ರಿಯೇಟರ್ ಆಫ್ the universe ಅಂತ ಕೂಡ ಹೇಳ್ತಾರೆ. ಜನನಕ್ಕೆ ಕಾರಣವಾದ ದೇವಿ ಶ್ರೀ ಕೂಷ್ಮಾಂಡ ದೇವಿ. ಈ ದೇವಿಯನ್ನು ಪೂಜಿಸುವುದರಿಂದ ಆರೋಗ್ಯ ಮತ್ತು ಸಂಪತ್ತು ಪ್ರಾಪ್ತಿಯಾಗತ್ತೆ. ಹಾಗೆ ಲಲಿತಾ ಸಹಸ್ರನಾಮನ ಹಾಡ್ತಿದ್ದಾರೆ. ಇದರ ಶಾರ್ಟ್ ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆದಷ್ಟು ಲೆಂತಿ ವಿಡಿಯೋನ ಸಪ್ರೇಟಾಗಿ ಬರೀ ಲಲಿತಾ ಸಹಸ್ರನಾಮದೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ.
ಶಾಂಭವಿ ತಾಯೇ ಜಯ ಜಯ ಶಾಂಭವಿ ತಾಯೇ ಜಯ ಅಂಬಾ. ಪಾಹಿ ಮಾಂ ವರದೆ ಜಗದಂಬೆ ಚಾಮುಂಡೇಶ್ವರಿ ಪಾಹಿ ಮಾಂ ವರದೆ ಜಗದಂಬೆ. ಶೇಷಧರ ನರಸಿ ವರ ಶುಭದಾಯಿನಿ ಶ್ರೀಕಂಠೇಶ್ವರಿ ದಾನವಮರ್ದಿನಿ ದೇವಿ ದಯಾಕರಿ ಶಕ್ತಿ ಶಿವಾಲಿ ಶಂಭು ವಿನಾಶಿನಿ ದುರ್ಗಿ ಭವಾನಿ ಪಾಹಿ ಮಾಂ ವರದೆ ಜಗದಂಬೆ. ಶ್ರೀ ಚಾಮುಂಡೇಶ್ವರಿ ಪಾಹಿ ಮಾಂ ವರದೆ ಜಗದಂಬೆ. ಉಮಾ ಮಹೇಶ್ವರಿ ಪರಶಿವಶಂಕರಿ ಕಾಮಾಕ್ಷಿಯೇ ಮೂಕಾಂಬಿಕೆ ಈಶ್ವರಿ ಉಮಾ ಮಹೇಶ್ವರಿ ಪರಶಿವಶಂಕರಿ ಕಾಮಾಕ್ಷಿಯೇ ಮೂಕಾಂಬಿಕೆ ಈಶ್ವರಿ ಶ್ಯಾಮಲೆ ಸುಮನೋಹರಿ ಕಾಮೇಶ್ವರಿ ಸಾಮ ಜಗಮನೆ ಜೈ ಜಗದೀಶ್ವರಿ ಪಾಹಿ ಮಾಂ ವರದೆ ಜಗದಂಬೆ. ಶ್ರೀ ಚಾಮುಂಡೇಶ್ವರಿ ಪಾಹಿ ಮಾಂ ವರದೆ ಜಗದಂಬೆ. ಆನಂದರೂಪಿಣಿ ಮಂಜುಳಭಾಷಿಣಿ ಮಂಗಳಕಾರಿಣಿ ದೇವಿ ಕಲ್ಯಾಣಿ. ಆನಂದರೂಪಿಣಿ ಮಂಜುಳಭಾಷಿಣಿ ಮಂಗಳಕಾರಿಣಿ ದೇವಿ ಕಲ್ಯಾಣಿ ಪಾಪ ನಿವಾರಿಣಿ ದುಷ್ಟ ಸಂಹಾರಿಣಿ ತ್ರಿಶೂಲಪಾಣಿ ಗೌರಿ ಶರ್ವಾಣಿ ಪಾಹಿ ಮಾಂ ವರದೆ ಜಗದಂಬೆ. ಶ್ರೀ ಚಾಮುಂಡೇಶ್ವರಿ ಪಾಹಿ ಮಾಂ ವರದೆ ಜಗದಂಬೆ. ಮಹಿಷಾಸುರಮರ್ದಿನಿ ಮಹಾಮಾಯೆ ದೇವಿ ಪರಾಶಕ್ತಿ ನಿರೂಪಕಾಯೆ.
ರಂಗಪೂಜೆ ಆದಮೇಲೆ ಉತ್ಸವ ಮೂರ್ತಿಯ ಮೆರವಣಿಗೆ, ನಂತರ ಉಯ್ಯಾಲೋತ್ಸವ ಕೂಡ ನಡೀತು ಅಂತ ಹೇಳ್ಬೋದು. ನಿನ್ನೆ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿರೋದ್ರಿಂದ ಇವತ್ತು ವಿಡಿಯೋ ಅದನ್ನು ಅಪ್ಲೋಡ್ ಮಾಡಿಲ್ಲ. ಹಾಗೆ ವಿಧ ವಿಧವಾದ ಆರತಿನ ದೇವಿಗೆ ಮಾಡಲಾಗಿತ್ತು. ನಿನ್ನೆ ಮಾಡ್ಕೊಂಡಿದ್ದೆ ಅಂತ ಇವತ್ತು ಸ್ಕಿಪ್ ಮಾಡೋಣ ಅನ್ಕೊಂಡೆ, ಬಟ್ ಆರತಿ ಮಾಡಿದ್ ನೋಡಿ ಸ್ಕಿಪ್ ಮಾಡೋಕ್ ಮನಸ್ಸೇ ಆಗಿಲ್ಲ. ಇವತ್ತು ಇನ್ನೊಂಥರ ಡಿಫ್ರೆಂಟ್ ಆದ ರೀತಿಯಲ್ಲಿ ಮಾಡಿದ್ರು. ಬೇರೆ ಬೇರೆ ರೀತಿಯ ಆರತಿಗಳನ್ನ ಮಾಡ್ತಾರೆ, ವಿಧ ವಿಧವಾಗಿರುತ್ತೆ. ನೋಡೋದಕ್ಕಂತೂ ತುಂಬಾ ಖುಷಿ ಆಗುತ್ತೆ. ಅಮ್ಮನವ್ರನ್ನ ಆ ಪ್ರಕಾಶಮಾನವಾದ ಬೆಳಕಿನಲ್ಲಿ ನೋಡೋದು ತುಂಬಾ ಚಂದ. ಇದನ್ನ ಕೂಡ ನಿಮ್ಮೆಲ್ಲರಿಗೂ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಈ ವಿಡಿಯೋನ ನಾನು ಸ್ಕಿಪ್ ಮಾಡಿಲ್ಲ. ಹಾಗೆ ಆಂಟಿ ಹಾಡಿರುವಂಥ ಹಾಡು ಕೂಡ ಕಂಪ್ಲೀಟ್ ಲೆಂತಿ ವಿಡಿಯೋ ಇದೆ, ಅದನ್ನು ಕೂಡ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.